ಹಾಯ್ ಫ್ರೆಂಡ್ಸ್, ಜಿಲಾಬಿ ಮೀನು ಸಾಂಬಾರು. ಉಪ್ಪು ಮತ್ತು ಹುಣಸೆಹಣ್ಣು ಹಾಕಿಟ್ಟಿದ್ದೀನಿ. 1.5 ಕೆಜಿಯಷ್ಟಿದೆ. ನೀಟಾಗಿ ನೆನ್ಕೋಬೇಕು ಅದು ಉಪ್ಪು ಹುಣಸೆಹಣ್ಣಲ್ಲೆಲ್ಲ. ಇಲ್ಲಿ ಈರುಳ್ಳಿ, ಸಾಂಬಾರು ಸೊಪ್ಪು, 3 ಟಮಟೆ ಹಣ್ಣು, ಶುಂಠಿ, ಚಕ್ಕೆ, ಬೆಳ್ಳುಳ್ಳಿ ಇಷ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ಇದನ್ನು ರುಬ್ಕೋಬೇಕೀಗ. ಇದು ರುಬ್ಬಾದ್ಮೇಲೆ ಅದರೊಳಗಡೆಗೆ ಒಂದೋಳು ಕಾಯಿ ಹಾಕಬೇಕು. ಅದರೊಳಗಡೆನೇ ರುಬ್ಕೋಬೇಕು, ಏನೂ ಆಗಲ್ಲ. ಅದರಲ್ಲೇ ರುಬ್ಕೊಬಿಟ್ಟು ಈಗ 2 ಸ್ಪೂನು ಖಾರ ಪುಡಿ, 4 ಸ್ಪೂನ್ ಧನಿಯಾ ಪುಡಿ ಇದನ್ನು ಹಾಕಿ ಅದರೊಳಗಡೆನೇ ರುಬ್ಕೋಬೇಕು. ಸಪ್ರೇಟ್ ಏನು ರುಬ್ಬೋದು ಬೇಡ ಫ್ರೆಂಡ್ಸ್, ಅದರೊಳಗಡೆನೇ ರುಬ್ಕೊಂಡ್ರಾಯ್ತು. ಈಗ ನೀಟಾಗಿ ರುಬ್ಕೊಬಿಟ್ಟು ನಾನು ಹುಣ್ಸೆಹಣ್ಣು ನೆನೆ ಹಾಕಿಟ್ಟಿದ್ದೀನಿ, ಅದನ್ನು ನಾನು ಜಾರಲ್ಲಿ ಆಡಿಸ್ಕೊತೀನಿ. ಹಂಗೆ ಕಿವುಚು ಹಾಕ್ಬೋದು, ನಾನು ಹಂಗೆ ಜಾರಲ್ಲಿ ಆಡಿಸ್ಕೊತೀನಿ. ನೀಟಾಗಿ ತೊಳ್ಕೊಂಡು ನೆನೆ ಹಾಕಿಟ್ಟಿದ್ದೆ, ಈಗ ಅದು ಆಡಿಸಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಖಾರ ರುಬ್ಕೊಂಡಾದ್ಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಚೆಚ್ಚಾಕಬೇಕು. ಒಂದು ಬೆಳ್ಳುಳ್ಳಿ ಚೆಚ್ಚಾಕಿ ಸಾಕು. ಚೆಚ್ಚಾಕ್ಬಿಟ್ಟು ಈಗ ನಾವು ಕಾಯಿ, ಟೊಮಟೆ, ಈರುಳ್ಳಿ ಎಲ್ಲ ಆಡಿಸ್ಕೊಂಡಿದ್ವಲ್ಲ, ಆ ಖಾರ ಹಾಕಬೇಕು. ಹುಣ್ಸೆಹಣ್ಣಿಂದ ರುಬ್ಕೊಂಡಿದ್ದೀವಲ್ಲ, ಅದನ್ನ ಈಗಲೇ ಹಾಕ್ಬಾರ್ದು. ಈ ಖಾರ ಬೆಂದಮೇಲೆ ಹುಣ್ಸೆಹಣ್ಣಿನ ಖಾರ ಹಾಕ್ಕೋಬೇಕು. ಈಗ ಕಾಯಿ, ಟೊಮಟೆ ಹಣ್ಣು ಎಲ್ಲ ರುಬ್ಕೊಂಡಿದ್ವಲ್ಲ, ಅದನ್ನು ಹಾಕಿದ್ದೀನಿ. ಈಗ ಚೆನ್ನಾಗಿ ಬೇಯ್ತಾಯಿದೆ ನೋಡಿ. ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಹುಣ್ಸೆಹಣ್ಣು ಬಿಟ್ಕೋಬೇಕು, ಫಸ್ಟೇ ಬಿಡಬಾರ್ದು. ಇವಾಗ ಹಾಕಿ ನಮಗೆ ಎಷ್ಟು ಬೇಕು, ಗಟ್ಟಿಗೆ ಬೇಕು ಅಂದರೆ ಗಟ್ಟಿ, ಇಲ್ಲಾಂದರೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ. ಸ್ವಲ್ಪ ಮೀಡಿಯಮ್ ಆಗಿದ್ರೇ ಚೆಂದ ಮೀನು ಸಾಂಬಾರು. ಅದನ್ನು ಹಾಕ್ಕೊಂಡು ಈಗ ನೋಡಿ ಬೇಯ್ತಾಯಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ ಚೆನ್ನಾಗಿ ಬೇಯ್ತಾಯಿದೆ. ಈಗ ಮೀನು ನಾನು ಉಪ್ಪು ಹುಣ್ಸೆಹಣ್ಣು ಹಾಕಿ ನೆನೆಸಿಕೊಂಡಿದ್ನಲ್ಲ, ಆ ನೀರಲ್ಲಿ ಹಾಕಬೇಡ್ರಿ, ಬೇರೆ ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಬಿಟ್ಟು ಆ ನೀರು ಹಾಕ್ಬಾರ್ದು ಮೀನು ಸಾಂಬಾರಿಗೆ ಹಾಕಿದರೆ ಮೀನು ಸಾಂಬಾರು ಟೇಸ್ಟ್ ಇರೋಲ್ಲ. ಅದು ಉಪ್ಪು ಹುಣ್ಸೆಹಣ್ಣಲ್ಲೇ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಈಗ ಹಾಕ್ಕೊಳ್ಳಿ ಸಾಂಬಾರೊಳಗಡೆ ಹಾಕ್ಕೊಬಿಟ್ಟು ಒಂದೆರಡು ಕುದಿ ಬೇಯಿಸ್ಕೊಂಡ್ರೆ ಸಾಕು ಅಷ್ಟೇ, ಜಾಸ್ತಿ ಬೇಯಿಸೋಂಗಿಲ್ಲ ಮೀನನ್ನ. 2 ಕುದಿ ಬೇಯಿಸ್ಕೊಳ್ಳಿ ಅಷ್ಟೇ. ಉಪ್ಪು ಹಾಕಿರ್ತೀವಲ್ಲ, ಜಾಸ್ತಿ ಹಾಕ್ಬೇಡ್ರಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಮೀನಿಗೆ ಹಾಕಿರ್ತೀವಲ್ಲ ನಾವು ಫಸ್ಟೇ. ಈಗ 2 ಕುದಿ ಬಂದರೆ ಸಾಕು, ಬೆಂದ್ಬಿಟ್ಟಿರುತ್ತೆ ಮೀನು. ಅಷ್ಟೇ ಫ್ರೆಂಡ್ಸ್ ಮೀನು ಸಾಂಬಾರು ಮಾಡುವುದು. ನೋಡಿ ಬೆಂದೇ ಹೋಯಿತು ಅಷ್ಟೇ. ಬಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.